Hi ನಮಸ್ಕಾರ, ನಾನು ನಿಮ್ಮ GANGADHAR. ಈ ವಿಡಿಯೋದಲ್ಲಿ ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಹಾಗೂ ನಾಲ್ಕು ಚಾರ್ಧಾಮ್ ಕ್ಷೇತ್ರಗಳಲ್ಲಿ ಒಂದಾದ Kedarnath ದೇವಾಲಯವು ಇದೇ ಮೇ ಎರಡರಂದು ಓಪನ್ ಆಗಲಿದ್ದು, ಮೇ ಎರಡರಿಂದ ಅಕ್ಟೋಬರ್ ಇಪ್ಪತ್ತ್ಮೂರರವರೆಗೆ ದರ್ಶನಕ್ಕೆ ಅವಕಾಶವಿರಲಿದೆ. ಕಾರಣ ಕರ್ನಾಟಕದ ಯಾವೆಲ್ಲ ಭಾಗಗಳಿಂದ ರೈಲು ಮುಖಾಂತರ ದರ್ಶನಕ್ಕೆ ಹೋಗಬಹುದು, ಕರ್ನಾಟಕದ ಯಾವ ರೈಲು ನಿಲ್ದಾಣಗಳಿಂದ Kedarnath ಸಮೀಪದ ರೈಲು ನಿಲ್ದಾಣಕ್ಕೆ ಯಾವೆಲ್ಲ ರೈಲುಗಳ ವ್ಯವಸ್ಥೆ ಇದೆ, ಅಲ್ಲಿಂದ ಟ್ರೆಕ್ಕಿಂಗ್ ಆರಂಭಿಸುವುದರ ಜೊತೆಗೆ ರೈಲು ಟಿಕೆಟ್ ದರ, ಸಮಯದೊಂದಿಗೆ ಇನ್ನೂ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ Kedarnath ಸಮೀಪದ ರೈಲು ನಿಲ್ದಾಣದ ಬಗ್ಗೆ ತಿಳಿಯುವುದಾದರೆ, ಕೇದಾರನಾಥದಿಂದ ಸುಮಾರು ಎರಡು ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿನ ಯೋಗನಗರಿ ರಿಷಿಕೇಶ್ ರೈಲು ನಿಲ್ದಾಣವಿದ್ದು, ಈ ರೈಲು ನಿಲ್ದಾಣದಿಂದ ಸೋನ್ಪ್ರಯಾಗಿಗೆ ಎಂಟರಿಂದ ಹತ್ತು ಗಂಟೆಗಳ ಪ್ರಯಾಣ ಮಾಡಿ ಅಲ್ಲಿಂದ ಐದು ಕಿಲೋಮೀಟರ್ ದೂರದಲ್ಲಿನ ಗೌರಿಕುಂಡಕ್ಕೆ ತಲುಪಬೇಕಾಗುತ್ತದೆ. ಇಲ್ಲಿಂದ ನಿಮ್ಮ ಟ್ರೆಕ್ಕಿಂಗ್ ಆರಂಭವಾಗುತ್ತದೆ. ಹೀಗೆ ಕರ್ನಾಟಕದಿಂದ ನೇರವಾಗಿ ಯೋಗನಗರಿ ರಿಷಿಕೇಶ್ ರೈಲು ನಿಲ್ದಾಣಕ್ಕೆ ನೇರವಾಗಿ ರೈಲುಗಳ ವ್ಯವಸ್ಥೆ ತಿಳಿಯುವುದಾದರೆ, ಕರ್ನಾಟಕದಿಂದ ಹುಬ್ಬಳ್ಳಿ ಜಂಕ್ಷನ್ ರೈಲು ನಿಲ್ದಾಣದಿಂದ ಮತ್ತು ಮಂಗಳೂರು ಜಂಕ್ಷನ್ ರೈಲು ನಿಲ್ದಾಣದಿಂದ ಮಾತ್ರ ರೈಲುಗಳ ವ್ಯವಸ್ಥೆ ಇದ್ದು, ನೀವೇನಾದರೂ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ, ಘಟಪ್ರಭಾ ಮೂಲಕ Kedarnath ತಲುಪ ಬಯಸಿದರೆ ಹುಬ್ಬಳ್ಳಿಯಿಂದ ಯೋಗನಗರಿ ರಿಷಿಕೇಶ್ಗೆ ತಲುಪುವ ರೈಲು ಹುಬ್ಬಳ್ಳಿಯಿಂದ ರಾತ್ರಿ ಎಂಟು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಟು ಧಾರವಾಡ, ಲೋಂಡಾ, ಬೆಳಗಾವಿ, ಘಟಪ್ರಭಾ, ಮೀರಜ್, ಸಾಂಗಲಿ, ಮನ್ಮಡ್ ಮಾರ್ಗವಾಗಿ ಒಟ್ಟು ಐವತ್ತೊಂದು ಗಂಟೆಗಳ ಪ್ರಯಾಣದ ನಂತರ ರಾತ್ರಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಯೋಗನಗರಿ ರಿಷಿಕೇಶ್ ರೈಲು ನಿಲ್ದಾಣ ತಲುಪುತ್ತದೆ. ಇಲ್ಲಿಂದ ಸೋನ್ಪ್ರಯಾಗ್ ತಲುಪಿ ಗೌರಿಕುಂಡದಿಂದ ನಿಮ್ಮ ಟ್ರೆಕ್ಕಿಂಗ್ ಆರಂಭವಾಗುತ್ತದೆ. ಅದೇ ರೀತಿ ನೀವೇನಾದರೂ ಮಂಗಳೂರು, ಉಡುಪಿ, ಕಾರವಾರ ಭಾಗದಿಂದ ಯೋಗನಗರಿ ರಿಷಿಕೇಶ ರೈಲು ನಿಲ್ದಾಣ ತಲುಪ ಬಯಸಿದರೆ ಪ್ರತಿ ಶುಕ್ರವಾರ ತಿರುವನಂತಪುರಂದಿಂದ ಯೋಗನಗರಿ ರಿಷಿಕೇಶ್ ತಲುಪುವ ರೈಲು ಮಂಗಳೂರು ಜಂಕ್ಷನ್ ರೈಲು ನಿಲ್ದಾಣದಿಂದ ರಾತ್ರಿ ಎಂಟು ಗಂಟೆ ಐದು ನಿಮಿಷಕ್ಕೆ ಹೊರಟು ಉಡುಪಿ, ಮಡಗಾಂವ್, ರತ್ನಾಗಿರಿ, ನಿಜಾಮುದ್ದೀನ್, ಹರಿದ್ವಾರ ಮೂಲಕ ಒಟ್ಟು ನಲವತ್ತು ಗಂಟೆ ಹದಿನೈದು ನಿಮಿಷಗಳ ಪ್ರಯಾಣದ ನಂತರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಯೋಗನಗರಿ ರಿಷಿಕೇಶ್ ರೈಲು ನಿಲ್ದಾಣ ತಲುಪುತ್ತದೆ. ಹೀಗೆ ಕರ್ನಾಟಕದ ಪ್ರಮುಖ ಎರಡು ಭಾಗಗಳಿಂದ Kedarnath ಸಮೀಪದಲ್ಲಿರುವ ಯೋಗನಗರಿ ರಿಷಿಕೇಶ ರೈಲು ನಿಲ್ದಾಣಕ್ಕೆ ತಲುಪಲು ಇರುವ ರೈಲುಗಳ ವ್ಯವಸ್ಥೆಯಾಗಿದೆ. ಅದೇ ರೀತಿ ಯೋಗನಗರಿ ರಿಷಿಕೇಶ ರೈಲು ನಿಲ್ದಾಣದಿಂದ ಕರ್ನಾಟಕಕ್ಕೆ ಬರಲು ಇದೇ ರೈಲುಗಳ ವ್ಯವಸ್ಥೆ ಇದ್ದು, ಮೊದಲಿಗೆ ಯೋಗನಗರಿ ರಿಷಿಕೇಶ ರೈಲು ನಿಲ್ದಾಣದಿಂದ ಹುಬ್ಬಳ್ಳಿ ತಲುಪುವ ಸ್ಪೆಷಲ್ ರೈಲು ಪ್ರತಿ ಗುರುವಾರ ಯೋಗನಗರಿ ರಿಷಿಕೇಶ ರೈಲು ನಿಲ್ದಾಣದಿಂದ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಹೊರಟು ಹರಿದ್ವಾರ, ಮೀರಜ್, ಘಟಪ್ರಭಾ, ಬೆಳಗಾವಿ, ಲೋಂಡಾ, ಧಾರವಾಡ ಮಾರ್ಗವಾಗಿ ಒಟ್ಟು ನಲವತ್ತೆಂಟು ಗಂಟೆ ಹದಿನೈದು ನಿಮಿಷಗಳ ಪ್ರಯಾಣದ ನಂತರ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಹುಬ್ಬಳ್ಳಿ ರೈಲು ನಿಲ್ದಾಣ ತಲುಪುತ್ತದೆ. ಅದೇ ರೀತಿ ಪ್ರತಿ ಸೋಮವಾರ ಯೋಗನಗರಿ ರಿಷಿಕೇಶ ರೈಲು ನಿಲ್ದಾಣದಿಂದ ತಿರುವನಂತಪುರ ಹೊರಡುವ ರೈಲು ಯೋಗನಗರಿ ರಿಷಿಕೇಶ ರೈಲು ನಿಲ್ದಾಣದಿಂದ ಬೆಳಗ್ಗೆ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಹೊರಟು ಹರಿದ್ವಾರ, ರತ್ನಾಗಿರಿ, ಮಡಗಾಂವ್, ಉಡುಪಿ ಮಾರ್ಗವಾಗಿ ಒಟ್ಟು ನಲವತ್ತೊಂದು ಗಂಟೆ ಮೂವತ್ತು ನಿಮಿಷಗಳ ಪ್ರಯಾಣದ ನಂತರ ರಾತ್ರಿ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ಮಂಗಳೂರು ಜಂಕ್ಷನ್ ರೈಲು ನಿಲ್ದಾಣ ತಲುಪುತ್ತದೆ. ಇದಿಷ್ಟು ಹುಬ್ಬಳ್ಳಿ ಜಂಕ್ಷನ್ ಮತ್ತು ಮಂಗಳೂರು ಜಂಕ್ಷನ್ನಿಂದ ಯೋಗನಗರಿ ರಿಷಿಕೇಶ್ಗೆ ಇರುವ ರೈಲುಗಳ ಮಾಹಿತಿಯಾಗಿದೆ. ಇದಷ್ಟೇ ಅಲ್ಲದೆ ನೀವೇನಾದರೂ ಕರ್ನಾಟಕದಿಂದ ದೆಹಲಿಯ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣ ತಲುಪಿ ಅಲ್ಲಿಂದ ಯೋಗನಗರಿ ರಿಷಿಕೇಶ ರೈಲು ನಿಲ್ದಾಣಕ್ಕೆ ಹೋಗ ಬಯಸಿದರೆ ಕರ್ನಾಟಕದ ಬೆಂಗಳೂರು, ಮೈಸೂರು, ಹಾಸನ, ತುಮಕೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಗದಗ್, ಕೊಪ್ಪಳ, ರಾಯಚೂರು, ಯಾದಗಿರಿ, ಬೆಳಗಾವಿ, ಮಂಗಳೂರು, ಉಡುಪಿ, ಕಾರವಾರ ಹೀಗೆ ಇನ್ನು ಅನೇಕ ಭಾಗಗಳಿಂದ ಹಜರತ್ ನಿಜಾಮುದ್ದೀನ್ ರೈಲು ನಿಲ್ದಾಣ ತಲುಪಿ ಅಲ್ಲಿಂದ ಯೋಗನಗರಿ ರಿಷಿಕೇಶ ರೈಲು ನಿಲ್ದಾಣಕ್ಕೆ ಅನೇಕ ರೈಲುಗಳ ವ್ಯವಸ್ಥೆ ಇದ್ದು ತಾವು ಈ ಮಾರ್ಗವಾಗಿಯೂ ಸಹ ಪ್ರಯಾಣ ಮಾಡಬಹುದು. ಇದಿಷ್ಟು ಕರ್ನಾಟಕದಿಂದ ಯೋಗನಗರಿ ರಿಷಿಕೇಶ್ ಮಾರ್ಗವಾಗಿ Kedarnath ತಲುಪಲು ಇರುವ ರೈಲುಗಳ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.